ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಕೊನೆಗೂ ಈ ಮೂರು ಸಾವಿರದ ಅರವತ್ನಾಲ್ಕು non H K C R D R ಪರೀಕ್ಷೆ ದಿನಾಂಕವನ್ನು ವೆಬ್ಸೈಟಲ್ಲಿ ಪ್ರಕಟ ಆಗಿರ್ತಕ್ಕಂಥ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕಾಯ್ತಾ ಇದ್ದರೆ, ತುಂಬ ಜನ ಕಮೆಂಟು ಕೂಡ ಮಾಡ್ತಾಯಿದ್ರೆ, ಈ ಎಕ್ಸಾಮು ಇಪ್ಪತ್ತೆಂಟರಂದು ನಡೀತೋ ಇಲ್ವೋ ಅಂತೇಳಿ. ಇವಾಗ ಕೆ ಎಸ್ ಪಿ ವೆಬ್ಸೈಟ್ನಲ್ಲಿ ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟು ಪ್ರಕಟ ಆಗಿರ್ತಕ್ಕಂಥದ್ದು. ಇಲ್ಲಿ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮು ನಡೀತಕ್ಕಂಥದ್ದು. ಇನ್ನು ಹಾಲ್ ಟಿಕೆಟು ಯಾವಾಗ ಬಿಡ್ತಾರೆ ಅಂತೇಳಿ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಎಕ್ಸಾಮ್ ನಡೆಯೋ ಒಂದು ವಾರ ಮುಂಚೆ ಹಾಲ್ ಟಿಕೆಟು ಬಿಡ್ತಕ್ಕಂಥದ್ದು. ಈ ಕೊನೆ ಕ್ಷಣದಲ್ಲಿ ನೀವು ಹೆಚ್ಚು ಅಧ್ಯಯನದ ಕಡೆಗೆ ಒತ್ತನ್ನು ಕೊಡಬೇಕಾಗ್ತದ. ಅದರಲ್ಲೂ ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಇದರ ಕಡೆ ಜಾಸ್ತಿ ಒತ್ತನ್ನು ಕೊಡಿ. ಅದರಲ್ಲೂ ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಕಡೆ ಜಾಸ್ತಿ ಒತ್ತನ್ನು ಕೊಟ್ಟು ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಮ್ಮ super Academy ಯೂಟ್ಯೂಬ್ ಚಾನಲ್ಲಿ ಸುಮಾರು ವಿಡಿಯೋಗಳಿರ್ತಕ್ಕಂಥದ್ದು. ಪೊಲೀಸ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಹಂಡ್ರೆಡ್ ಟಾಪಿಕ್ ಸರಣಿ ಇರ್ತಕ್ಕಂಥದ್ದು. ಅದರಲ್ಲಿ ಎಪ್ಪತ್ತೆರಡು ವಿಡಿಯೋಗಳು ಮುಗ್ದಿರ್ತಕ್ಕಂಥದ್ದು. ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಆರನೇ ತರಗತಿಯಿಂದ ಹತ್ತನೇ ತರಗತಿ ವಿಡಿಯೋ ಸರಣಿ ಇರ್ತಕ್ಕಂಥದ್ದು. ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪುಸ್ತಕಗಳ ಒಂದು ಪ್ರಶ್ನೋತ್ತರಗಳು ಇರ್ತಕ್ಕಂಥದ್ದು. ಆ ಎಲ್ಲ ವಿಡಿಯೋಗಳು ಕಂಪ್ಯೂಟರ್ ವಿಡಿಯೋಗಳು ಇರ್ತಕ್ಕಂಥದ್ದು, ಎಕನಾಮಿಕ್ಸ್ ವಿಡಿಯೋಗಳು ಇರ್ತಕ್ಕಂಥದ್ದು. ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಕೊನೆಯದಾಗಿ ತುಂಬ ಜನ non H K civil exam ಯಾವಾಗ ಅಂತೇಳಿ ಕೇಳ್ಬೋದು. ನೋಡಿ ಸ್ನೇಹಿತರೆ, ಫೆಬ್ರವರಿಲಿ ನಡೀತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇದೆ. ಅಕಸ್ಮಾತಾಗಿ ಫೆಬ್ರವರಿಲಿ ನಡೀಲಿಲ್ಲಪ್ಪ ಅಂದ್ರೆ ಮುಂದೆ ಎಲೆಕ್ಷನ್ ಇರ್ತಕ್ಕಂಥದ್ದು. ಎಲೆಕ್ಷನ್ ಮುಗಿದ ನಂತರ ಈ ಪರೀಕ್ಷೆ ನಡೀತಕ್ಕಂಥದ್ದು. ಮುಂದಿನ ಎಕ್ಸಾಮನ್ನು ಬಿಟ್ಟು ಈಗ ಕಣ್ಣು ಮುಂದಿರ್ತಕ್ಕಂಥ ಅವಕಾಶವನ್ನು ಬಳಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಆ ಎಕ್ಸಾಮ್ ಕೂಡ ನಡೀತದ. ಇವಾಗಿರ್ತಕ್ಕಂಥ ಅವಕಾಶದ ಕಡೆಗೆ ಹೆಚ್ಚು ಒತ್ತನ್ನು ಕೊಡಿ. ಹಾಗೆ ನಮ್ಮ ಚಾನಲಲ್ಲಿ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು ಮತ್ತು ನಮ್ಮ ಸೂಪರ್ ಅಕಾಡೆಮಿಯ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲ ತಿಂಗಳ ಒಂದು ಪ್ರಚಲಿತ ಘಟನೆಗಳ ಪಿ ಡಿ ಎಫ್ ಇರ್ತಕ್ಕಂಥದ್ದು. ಒಂದ್ಸಾರಿ ಜಾಯಿನ್ ಆಗಿ ಪಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ಸೂಪರ್ Academy ಒಂದು ಪ್ಲೇಲಿಸ್ಟ್ಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿ. ಯೂಟ್ಯೂಬ್ನಲ್ಲಿ super Academy ಅಂತೇಳಿ ಸರ್ಚ್ ಮಾಡಿರಿ, ಈ ರೀತಿ ಬರ್ತಕ್ಕಂಥದ್ದು. ಇಲ್ಲಿ ಪೊಲೀಸ್ ಪರೀಕ್ಷೆಗೆ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋಗಳು ಇರ್ತಕ್ಕಂಥದ್ದು. ಇಲ್ಲಿ ಸ್ಪೆಷಲ್ಲಾಗಿ ಪೊಲೀಸ್ ಪರೀಕ್ಷೆಗೆ ಬಹಳ ಉಪಯುಕ್ತ ಆಗ್ತಕ್ಕಂಥದ್ದು ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು.
ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ. ಅದೇ ರೀತಿ ನೀವು ಇಲ್ಲಿ ಪ್ಲೇಲಿಸ್ಟಿಗೆ ಬಂದ್ರಿಯಪ್ಪ ಅಂದ್ರೆ ಇಲ್ಲಿ ಕೂಡ ಎಲ್ಲ ವಿಡಿಯೋಗಳು ಸಪ್ರೇಟಾಗಿ ಸಿಗ್ತಕ್ಕಂಥದ್ದು. ಮೆಂಟಲ್ ಎಬಿಲಿಟಿ ವಿಡಿಯೋಗಳು ಇರ್ತಕ್ಕಂಥದ್ದು. ಎಲ್ಲ ಟಾಪಿಕ್ಗಳನ್ನು ಬಹಳ ಈಸಿಯಾಗಿ ಬಿಡಿಸಿರ್ತಕ್ಕಂಥದ್ದು, ಬಹಳ ಸುಲಭವಾಗಿ ಮತ್ತು ಬಹಳ ಸರಳವಾಗಿ ಬಿಡಿಸಿರ್ತಕ್ಕಂಥದ್ದು. ಒಂದ್ಸಾರಿ ನೋಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ. ಅದೇ ರೀತಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳಿರ್ತಕ್ಕಂಥದ್ದು, ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳಿರ್ತಕ್ಕಂಥದ್ದು. ನೋಡಿ, ಇತ್ತೀಚೆಗೆ ಕಂಪ್ಯೂಟರ್ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಆದ್ದರಿಂದ ಎಲ್ಲ ಕಂಪ್ಯೂಟರ್ ವಿಡಿಯೋಗಳಿರ್ತಕ್ಕಂಥದ್ದು ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಅದೇ ರೀತಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪೊಲೀಸ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಹಂಡ್ರೆಡ್ ಟಾಪಿಕ್ ವಿಡಿಯೋ ಸರಣಿ ಇರ್ತಕ್ಕಂಥದ್ದು. ಈ ಸರಣಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ರಾಷ್ಟ್ರಪತಿಯವರ ಬಗ್ಗೆ ಪ್ರತಿಯೊಂದು ಎಕ್ಸಾಮಲ್ಲಿ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ರಾಷ್ಟ್ರಪತಿಯವರ ಬಗ್ಗೆ ಕೇಳದೇ ಇರತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯೇ ಇಲ್ಲ, ಆದ್ದರಿಂದ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಜೀವಸತ್ವಗಳು ಅಥವಾ ವಿಟಮಿನ್ಸ್ಗಳ ಬಗ್ಗೆನೂ ಕೂಡ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ಅದೇ ರೀತಿ ಇಲ್ಲಿ ಭೂಗೋಳಶಾಸ್ತ್ರದಲ್ಲಿ ನದಿ ವ್ಯವಸ್ಥೆ, ಭಾರತ ಆಗಿರ್ಬೋದು, ಕರ್ನಾಟಕ ನದಿ ವ್ಯವಸ್ಥೆ ಬಗ್ಗೆ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ಅದೇ ರೀತಿ ಸಂವಿಧಾನದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಬಗ್ಗೆನೂ ಕೂಡ ಇಲ್ಲಿ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ಅದೇ ರೀತಿ ಬೆಳಕು ಚಾಪ್ಟರ್ ಮೇಲೂ ಕೂಡ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತದೆ. ಅದೇ ರೀತಿ ಶಬ್ದ ಆಗಿರ್ಬೋದು, ಇಲ್ಲಿ ಜಲಗೋಳ ಆಗಿರ್ಬೋದು, ಖಂಡಗಳಾಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಕ್ರೀಡೆಗಳಾಗಿರ್ಬೋದು, ಆವರ್ತ ಕೋಷ್ಟಕ ಆಗಿರ್ಬೋದು, ಎಲ್ಲ ಪ್ರಶ್ನೆಗಳು ಫಿಕ್ಸ್ ಆಗಿರ್ತಕ್ಕಂಥದ್ದು. ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ, ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿಡಿಯೋ ಸರಣಿಗಳಾಗಿರ್ತಕ್ಕಂಥದ್ದು. ಇಲ್ಲಿ ಸುಮಾರು ಎಪ್ಪತ್ತೆರಡು ವಿಡಿಯೋಗಳಾಗಿರ್ತಕ್ಕಂಥದ್ದು. ಆದ್ದರಿಂದ ಎಲ್ಲ ವಿಡಿಯೋಗಳನ್ನು ಒಂದ್ಸರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ನೆಕ್ಸ್ಟು ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿ ಇರ್ತಕ್ಕಂಥದ್ದು, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಶ್ನೋತ್ತರಗಳು ಇರ್ತಕ್ಕಂಥದ್ದು. Next U P S C I S ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು. ಸುಮಾರು ಒಂದು ಐದು ವಿಡಿಯೋಗಳು ಇರ್ತಕ್ಕಂಥದ್ದು. ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಅದೇ ರೀತಿ ಅರ್ಥಶಾಸ್ತ್ರದ ವಿಡಿಯೋಗಳು ಇರ್ತಕ್ಕಂಥ, ಇತ್ತೀಚೆಗೆ ಎಕನಾಮಿಕ್ಸ್ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಇನ್ನು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪುಸ್ತಕಗಳ ಪ್ರಶ್ನೋತ್ತರಗಳು ಇರ್ತಕ್ಕಂಥ, ಇದು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ನೆಕ್ಸ್ಟ್ ಎಲ್ಲ ತಿಂಗಳ ಪ್ರಚಲಿತ ಘಟನೆಗಳಿರ್ತಕ್ಕಂಥ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಎಲ್ಲ ತಿಂಗಳ ಪ್ರಚಲಿತ ಘಟನೆಗಳು ಇರ್ತಕ್ಕಂಥದ್ದು ಒಂದ್ಸರಿ ಚೆಕ್ ಮಾಡಿ. ಇದರ ಪಿ ಡಿ ಎಫ್ ಬೇಕಪ್ಪ ಅಂದ್ರೆ ನಮ್ಮ super Academy WhatsApp ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗ್ತಕ್ಕಂಥದ್ದು. ಲಿಂಕು ಕೂಡ ಡಿಸ್ಕ್ರಿಪ್ಷನ್ದಲ್ಲಿ ಇರ್ತದೆ. ಎಲ್ಲವನ್ನು ಒಂದ್ಸರಿ ಚೆಕ್ ಮಾಡ್ತೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.